ನಿಮ್ಮ ಮನೇಲಿ ಏನು ತೂತಿದೆನೋ ಆ ತೂತ್ ಮೇಲೆ ಫೋಕಸ್ ಮಾಡಿ.
ಕೆಲಸ ಗಿಲ್ಸ ಮಾಡ್ತೀಯ ಏನೋ ಖಾಲಿ ಇದೀಯ?
ಖಾಲಿ ಆದರೂ ಇರ್ತೀನಿ, ಏನಾದ್ರು ಇರ್ತೀನಿ, ನಿನಗೇನಕ್ಕೆ ಹೋಗುವಾಗ ಬರುವಾಗಲೇ ಬರೀ ಬಂದು ಬಂದು ಏನು ಕೆಲಸ ಮಾಡ್ತಿದೆ, ಏನು ಮಾಡ್ತಿದೆ, ಏನಕ್ಕಿಲ್ಲ ಅಂತ ಏನಕ್ಕೆ ಕೇಳೋದು? ನಾನು ಅಡ್ಡಾಡೋದು ನಮ್ಮ ಅಪ್ಪನ ದುಡ್ಡಲ್ಲಿ, ನಾ ಶೋಕಿ ಮಾಡೋದು ನಮ್ಮ ಅಪ್ಪನ ದುಡ್ಡಲ್ಲಿ. ನಮ್ಮ ಅಪ್ಪ ಕೇಳ್ಬೇಕು, ನಮ್ಮ ಅಪ್ಪಗೆ ನಾನು ಆನ್ಸರ್ ಮಾಡ್ತೀನಿ. ನೀವೇನಕ್ಕೆ ಬಂದು ಹಗಲೆಲ್ಲ ಬಂದು ಕೇಳೋದು?
ನಾನು ದೊಡ್ಡಮ್ಮ ಕೇಳ್ತೀನಿ.
ನಮ್ಮಪ್ಪ ಹೇಳಿದ ಕೆಲಸ ನಾನು ಮಾಡ್ತೀನಿ. ನಮ್ಮ ಮನೇಲಿ ನಾನು ಇದ್ದೀನಿ, ಬೇರೆ ಯಾರ ಮನೇಲಿ ಇಲ್ಲ, ಬೇರೆ ಯಾರ ಮನೆಗೆ ಹೋಗಿ ತಿನ್ನೋದಿಲ್ಲ. ಬಂದಾಗೆಲ್ಲ ನಾ ಯಾವಾಗಲೇ ಕಣ್ಣಿಗೆ ಕಾಣಿಸ್ಲಿ, ಏನು ಕೆಲಸ ಮಾಡ್ತಿದ್ಯಾ, ಏನು ಮಾಡ್ತಿದ್ಯಪ್ಪ, ಏನಕ್ಕೆ ಪದೇ ಪದೇ ಕೇಳೋದು? ನೀವೇನ ಊಟ ಹಾಕ್ತಾ ಇದ್ದೀರಾ, ನೀವೇನು ಬಟ್ಟೆ ತಂದು ಕೊಡ್ತಿದ್ದೀರಾ, ಬಾರಪ್ಪ ಮನೇಲಿರೋ ಅಂತ ಹೇಳಿದ್ದೀರಾ, ನಿಮ್ಮ ಮನೇಲಿ ನನಗೆ ಮಲ್ಗಕ್ಕೆ ಜಾಗ ಕೊಟ್ಟಿದ್ದೀರಾ?
ಇಲ್ಲ.
ಯಾವಾಗಲೂ ಇನ್ನೊಬ್ರ ಮನೇಲಿ ಏನಾಗ್ತಿದೆ, ಅವ್ರು ಏನು ಮಾಡ್ತಿದಾರೆ, ಇವ್ರು ಏನು ಮಾಡ್ತಿದಾರೆ ಅಂತ ಏನಕ್ಕೆ ನಿಮಗೆ? ನೀವು ಸಂಬಂಧಿಕರ ಬಂದ್ರ ಏನೋ ಕಷ್ಟ ಸುಖ ಐತೆ ಹೇಳ್ಕೊಂಡ್ರ, ಮಾತಾಡಿದ್ರ, ಊಟ ಮಾಡಿದ್ರ ಹೋಗ್ಬಿಡ್ಬೇಕು. ಬಂದಾಗೆಲ್ಲ ಏನಕ್ಕೆ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ, ಏನ್ ಕೆಲಸ ಕಾರ್ಯ, ನಾ ಕೆಲಸ ಮಾಡ್ತೀನೋ ಖಾಲಿ ಇರ್ತೀನೋ ಪೋಲಿ ಥರ ಅಡ್ಡಾಡ್ತೀನೋ ಅದು ನಿಮಗೆ ಬೇಕಾಗಿಲ್ಲ. ಕೇಳಬೇಕಾಗಿರೋದು ನಮ್ಮಪ್ಪ. ಯಾಕಂದ್ರೆ ಇವತ್ತಿನ ದಿನ ನಾನು ಹುಟ್ಸಿರೋದು ನಮ್ಮಪ್ಪ, ನನ್ನ ಸಾಕ್ತಿರೋದು ನಮ್ಮಪ್ಪ. ನಮ್ಮಪ್ಪನ ಬಿಟ್ಟರೆ ಇನ್ಯಾರಿಗೂ ಕೇಳೋ ಅಧಿಕಾರ ಇಲ್ಲ. ನಮ್ಮಪ್ಪನೇ ನಂಗೆ ಕೇಳಂಗಿಲ್ಲ ಅಂದ್ರೆ ನಾನು ಸರಿ ಇದ್ದೀನಿ ಅಂತ ಅಲ್ಲಿಗೆ ಅರ್ಥ. ನಮ್ಮಪ್ಪನೇ ಬಂದು ಏನು ಮಾಡ್ತೇವೆ ಏನಿಲ್ಲ ಅನ್ನೋದು ಏನು ಕೇಳಂಗಿಲ್ಲ ಅಂದ್ರೆ ಮಗ ಏನೋ ಮಾಡ್ತಾನೆ ಅನ್ನೋದು ನಮ್ಮಪ್ಪಗೆ ನಂಬಿಕೆ ಇರುತ್ತೆ. ನೀವೇನಕ್ಕೆ ಸಂಬಂಧಿಕರು ಬಂದು ಹದಿನಾರು ಸತಿ ಏನು ಮಾಡ್ತಿದೀಯಾ ಏನು ಮಾಡ್ತಿದೀಯಾ ಅಂತ ಕೇಳೋದು ನೀವು?
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದೀಯಾ?
ಮಾಡ್ತೀವೋ ಬಿಡ್ತೀವೋ ನಮ್ಮ ವೈಯಕ್ತಿಕ ಅದು. ಜೀವನದಲ್ಲಿ ಹುಟ್ಟಿದೀವಿ ಅಂದ್ರೆ ಏನಾದ್ರು ಒಂದು ಮಾಡ್ಕೊಂತೀವಿ ಹೋಗ್ತೀವಿ. ನಿಮ್ಮಂಥ ಸಂಬಂಧಿಕರು ಇನ್ನೊಬ್ರ ಮನೇಲಿ ಏನು ತೂತಿದೆ ಅನ್ನೋದು ನೋಡೋದು ಬಿಡ್ರಿ. ನಿಮ್ಮ ಮನೇಲಿ ಏನು ತೂತಿದೆ ಅನ್ನೋ ಆ ತೂತ್ ಮೇಲೆ ಫೋಕಸ್ ಮಾಡಿ.
ಥು, ನನ್ ಮಕ್ಕಳ್ರ, ನಿಜ ಹೇಳಿ ಅಂತೀರಾ? ನಿಜ ಹೇಳಿದ್ರೆ ಹೊಡಿತೀರಾ, ಬೈತೀರಾ? ನಾನ್ ದೊಡ್ಡನಾಗ್ಲಿ, ನನಗ್ ಮೀಸೆ ಬರ್ಲಿ, ಆವಾಗ ನಿಮ್ಮನ್ನೆಲ್ಲ ಒಂದ್ ಕೈ ನೋಡ್ಕೊತೀನಿ. ಹೋಗ್ರಲ್ಲ.